ಜಗದೀಶ್ ಪಾಟೀಲ್ ಅವರು, ಇವರು ರಾಯಚೂರಿನಿಂದ ಬಂದಿದ್ದಾರೆ. ಹಿರಿಯ ಹೂಡಿಕೆದಾರರು ಹಾಗೂ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇವರೊಂದು ಸಾಧನೆ ಸಹ ಮಾಡಿದ್ದಾರೆ. ಸ್ಟಾರ್ಟ್ ಮಾಡಿದ್ದು ಯಾವಾಗ?
ಸೆಪ್ಟೆಂಬರ್ 2024ನಲ್ಲಿ ನಾನು ಮಾಡಿದ್ದೀನಿ ಸರ್.
ಅಂದರೆ ಈ ಫೀಲ್ಡ್ಗೆ ಬಿಗಿನರ್, ಕಷ್ಟ ಕಾಲದಲ್ಲೂ 18% returns is one of the tremendous returns.
ನೀವು ನಿಮ್ಮ ಮನೆಯಲ್ಲಿ ಕುಂತು ನಿಮ್ಮ ಬಂಡವಾಳ ನಿಮ್ಮ ಜೇಬಲ್ಲಿ ಇರುತ್ತೆ. ಬೇಕಂದಾಗ ಹಾಕ್ಬೋದು, ಬೇಡ ಅಂದಾಗ ನಿಮ್ಮ ಅಕೌಂಟಿಗೆ ಬಂದು ಬೀಳುತ್ತೆ. ಈಗ ಗೊತ್ತಾಗಿದೆ, ಇದು ಒಂಥರ ಬಿಸ್ನೆಸ್ ಥರ ನಾವು ಮಾಡಿ ಸಿಸ್ಟಮೆಟಿಕ್ ಆಗಿ ಮಾಡಿದರೆ at least we have to do comfortably and make the profit. ಒಂದು ಇದು ಶಾಲೆ ಕಲ್ತಂಗೆ ಕಲಿಬೇಕು ಸರ್. ಕಲಿದೇ ಇದ್ರೆ ಸ್ಟಾಕ್ ಮಾರ್ಕೆಟಿಗೆ ಬರಬಾರ್ದು.
ಸರ್, ಇವಾಗ ಜನಗಳಿಗೆ ತುಂಬ ಕ್ಯೂರಿಯಾಸಿಟಿ ಇದೆ, ಯಾವ ಟೆಕ್ನಿಕ್ ನೀವು ಬಳಸ್ತಾ ಇದ್ದೀರಾ ಅಂತ.
ಮೂಲ ಕಾರಣ ಏನಂದ್ರೆ TIDI academy sir. ನನ್ನ ಅನುಭವದಲ್ಲಿ ಕನ್ನಡದಲ್ಲಿ ಇಷ್ಟು ಚೆನ್ನಾಗಿ ಇನ್ಸ್ಟಿಟ್ಯೂಟ್ ನಾನು ಬೇರೆ ಕಡೆ ನೋಡಿದಿಲ್ಲ.